ಬಾ.
ಈ ಕಡೆ ಬಣ್ಣ ಅಣ್ಣ, ಶ್ರೀರಾಮ್ ಅಣ್ಣ, ಆ ಕಡೆ ಬನ್ನಿ,
ಕೋಟಿ ಕೋಟಿ ಅಂತ ಅಲ್ಲಿ ಕೋಟಿ.
వెనక్కి రా అన్న.
ಅದೇ ಸುಡಿ వస్తాను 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 వస్తాను.
ಹಾಂ, ಆಯ್ತು ಸರ್.
ನೀವು ಮಾಜಿ ಅಧ್ಯಕ್ಷರು
ಚೇರ್ಲೇಂಡ ಕೂಕೊಂಡ.
మీ కేసుదా శ్రీరామ్ రెడ్డి కేసుదా?
ಸರ್, ನಿಮ್ಗೆ.
ಮೊನ್ನೆ ನಡೆದಂಥ ನಂದಿಗಾನಹಳ್ಳಿ ಮತ್ತು ಮುರುಗಮಲ್ಲ ಸಹಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆಯಲ್ಲಿ ಎಲ್ಲ ನಮ್ಮ ಮುಖಂಡರೆಲ್ಲರೂ ಅವಿರೋಧವಾಗಿ ಆಯ್ಕೆ ಆಗಿದ್ದರು. ಹಾಗೂ ಈಗ ಅಧ್ಯಕ್ಷರ ಚುನಾವಣೆ ಕೂಡ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಗೊಲ್ಪಲ್ಲಿಗಡ್ಡ ಗ್ರಾಮದ ಕೃಷ್ಣಮೂರ್ತಿಯವರ ಅಧ್ಯಕ್ಷರು, ಮುದ್ಲಹಳ್ಳಿ ಗ್ರಾಮದ ರತ್ನಮ್ಮ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಅವರೆಲ್ಲರೂ ಬಂದು ನನ್ನ ಭೇಟಿ ಮಾಡಿದ್ದಾರೆ.
ಇದು ಈ ಒಂದು ಸೊಸೈಟಿ ಭಾಳ ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ರಿಕವರಿ ಕೂಡ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು ರಿಕವರಿಯನ್ನು ಆಗ್ತಾ ಇರ್ತಕ್ಕಂಥದ್ದು ಆಗ್ತಾ ಇದೆ. ಬೇರೆ ಸೊಸೈಟಿಗಳ ರಿಕವರಿ ಇಲ್ಲದೇ ಇರೋ ಕಾರಣದಿಂದ ಇವರೆಲ್ಲರಿಗೂ ತೊಂದರೆ ಆಗ್ತಾ ಇದೆ. ಈಗ ಅದನ್ನು ಮುಂದೆ ಅದನ್ನು ಸರಿಪಡಿಸಿ ಏನು ಈ ಒಂದು ಒಳ್ಳೆಯ ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಈ ಒಂದು ಸಹಕಾರಿ ಸಂಘಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ನಾನು ನಮ್ಮ ಇಲ್ಲಿ ಬಂದಿರತಕ್ಕಂಥ ಮುರುಗಮಲ್ಲ ಹೋಬಳಿ ಮುಖಂಡರಲ್ಲಿ ವಿನಂತಿಸ್ಕೊಳ್ತೇನೆ. ಭಾಳ ಶ್ರಮ ವಹಿಸಿ ನಾವು ಅಮ್ಮಾಜಾನ್ ಬಾವಾಜಾನ್ ದರ್ಗಾ ನನ್ನ ಸುಮಾರು 20 ವರ್ಷಗಳ ಕನಸದು. ಆ ಒಂದು ಪವಿತ್ರ ಸ್ಥಳವನ್ನು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು. ಇದು ಬರೀ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತ ಅಲ್ಲ, ಇದು ಅನ್ಯ ಧರ್ಮೀಯರು ಕೂಡ ಅಲ್ಲಿ ನಂಬಿಕೆ ಇಟ್ಕೊಂಡು ಅಲ್ಲಿ ಭೇಟಿ ಕೊಡುವಂಥದ್ದು. ಅದು ಒಳ್ಳೆಯ ಉತ್ತಮ ಮೂಲಭೂತ ಸೌಲಭ್ಯ ಮಾಡಬೇಕು ಅಂಥೇಳಿ ಒಂದು ವಿಸ್ತೃತವಾದಂಥ ಯೋಜನೆಯನ್ನು ನಾನು ತಯಾರು ಮಾಡಿದ್ದೆ. ಸುಮಾರು 67-68 ಕೋಟಿ ಅದಕ್ಕೆ ಬೇಕಾಗಿತ್ತು. ಮೊದಲನೇ ಹಂತದಲ್ಲಿ ಈಗ ಸರ್ಕಾರ ಮಾನ್ಯ ವಸತಿ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯ ವಕ್ಫ್ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಅವರ ಸಹಕಾರ, ಮಾನ್ಯ ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರ ಸಹಕಾರ, ಹಿಂದೆ ಹಣಕಾಸು ಇಲಾಖೆಯಲ್ಲಿ ಹೆಚ್ಚುವರಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂಥ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳಾಗಿದ್ದಂಥ ಅತೀಕ್ ಅವರು, ಇವರ ಮೂವರ ಸಹಕಾರದಿಂದ ಇಡೀ ರಾಜ್ಯದಲ್ಲೇ ಯಾವುದೇ ಒಂದು ಪವಿತ್ರ ಸ್ಥಳ ದರ್ಗಾ ವಿಶೇಷವಾಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅನುದಾನ ಕೊಟ್ಟಿಲ್ಲ. ಇಲ್ಲಿ ನಮ್ಮ ಮುಖಂಡರು ಭಾಳ ಜವಾಬ್ದಾರಿಯುತವಾಗಿ ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಳ್ಳೆ ರೀತಿಯಲ್ಲಿ ಆ ಸೊಸೈಟಿ ಮುಂದುವರಿಲಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಅವ್ರಿಗೆಲ್ಲರಿಗೂ ಶುಭವಾಗಲಿ ಅಂಥೇಳಿ ನನ್ನ ಮಾತು. ಅವರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರ ಸಹಕಾರದಿಂದ 32 ಕೋಟಿ ಮಂಜೂರಾಗಿ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ. ಮಾನ್ಯ ಮುಖ್ಯಮಂತ್ರಿಗಳು ನಾಡಿದ್ದು 24ನೇ ತಾರೀಕು ಶಿಡ್ಲಘಟ್ಟದಲ್ಲಿ ಜಿಲ್ಲಾ ಮಟ್ಟದ ಏನು ಕಾರ್ಯಕ್ರಮಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಸಂದರ್ಭದಲ್ಲಿ ಮುರುಗಮಲ್ಲ ದರ್ಗಾ ಕಾಮಗಾರಿ ಕೂಡ ಅಧಿಕೃತವಾಗಿ ಚಾಲನೆ ಕೊಡ್ತಾರೆ. ಸ್ಥಳೀಯವಾಗಿ ಎಲ್ಲರಿಗೂ ಮಾಹಿತಿ ಸಿಗಬೇಕು ಅಂತಕ್ಕಂಥ ಕಾರಣದಿಂದ ಮುಂದೆ ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು, ನಜೀರ್ ಅಹಮದ್ ಅವರು ಮತ್ತು ಅತೀಕ್ ಅವರನ್ನು ಕರೆಸಬೇಕು. ದೊಡ್ಡ ಒಂದು ಸಭೆಯನ್ನು ನಾವು ಮುರುಗಮಲ್ಲ ಗ್ರಾಮದಲ್ಲಿ ಎಲ್ಲರಿಗೂ ತಿಳಿಯೋ ರೀತಿಯಲ್ಲಿ ಆಯೋಜಿಸಬೇಕು ಅಂತಕ್ಕಂಥ ಉದ್ದೇಶ ಇದೆ. ಆ ಕಾರಣದಿಂದ ನಾನು ಇಲ್ಲಿ ಬಂದಿರತಕ್ಕಂಥ ನಮ್ಮ ಮುರುಗಮಲ್ಲ ಹೋಬಳಿ ಮುಖಂಡರಲ್ಲಿ ವಿನಂತಿಸ್ಕೊಳ್ತೇನೆ.
ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಕಾರಣ, ಮುರುಗಮಲ್ಲ ದರ್ಗಾ ಒಂದೇ ಅಲ್ಲ, HN valley ಮೂರನೇ ಹಂತದಲ್ಲಿ 48 ಕೆರೆ ಮುರುಗಮಲ್ಲ ಹೋಬಳಿಯಲ್ಲಿ ಸೇರಿದೆ. ಇದು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಆಗ್ತಾಯಿದೆ. ಅದೇ ರೀತಿ ಮುಂಗಾನಹಳ್ಳಿ ಹೋಬಳಿಯಲ್ಲೂ ಅಷ್ಟೇ ಸುಮಾರು 36 ಕೆರೆಗಳು ಅಲ್ಲಿ ಸೇರಿದೆ. ಜೊತೆಗೆ 140 ಕೋಟಿಯ ಯೋಜನೆಯಲ್ಲಿ ಇವತ್ತು 90 ಕೋಟಿಗಳ ಕುಶಾವತಿ ಒಂದು ನದಿಯ ಒಂದು ಅಭಿವೃದ್ಧಿ ಏನಿದೆ, ಸೀರೀಸ್ ಆಫ್ ಚೆಕ್ ಡ್ಯಾಮ್ ಮಾಡುವಂಥ ಕಾಮಗಾರಿ ಕೂಡ ಅಲ್ಲಿ ಶಂಕುಸ್ಥಾಪನೆ ಆಗತಕ್ಕಂಥದ್ದಿದೆ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿರೋದ್ರಿಂದ ನಾನು ಚಿಂತಾಮಣಿ ತಾಲೂಕಿನಿಂದ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮೊನ್ನೆ ಸಭೆಯಲ್ಲಿ ಮಾಡಿದ್ದೆ. ಅದೇ ರೀತಿ ಕೂಡ ನಮ್ಮ ಮುಖಂಡರು ಕೂಡ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾವು ಮತ್ತಷ್ಟು ಪ್ರಯತ್ನ ಮಾಡಿ ಆ ಕಾರ್ಯಕ್ರಮ ನನ್ನ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರ ಅವಧಿಯಲ್ಲಿ ಆಗ್ತಾ ಇರೋದ್ರಿಂದ ಅದು ನನಗೆ ದೀರ್ಘಕಾಲ ನೆನಪಿನಲ್ಲಿ ಉಳಿತಕ್ಕಂಥ ಕಾರ್ಯಕ್ರಮ ಆಗಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಅವರೂ ಭಾಳ ಸಂತೋಷ ಆಗಬೇಕು. ಈ ರೀತಿ ಇಷ್ಟೆಲ್ಲ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಜಿಲ್ಲೆಗೆ ನಮ್ಮ ಮಾತಿಗೆ ಗೌರವ ಕೊಟ್ಟು ಅದನ್ನು ಮಂಜೂರು ಮಾಡಿಸ್ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಇವರೆಲ್ಲರ ಸಹಕಾರ ಮತ್ತು ಸಂಬಂಧಪಟ್ಟ ಸಚಿವರು ಎಲ್ಲರೂ ನನ್ನ ಮೇಲೆ ಪ್ರೀತಿಗಾಗಿ ಇವತ್ತು ಜಿಲ್ಲೆಯಲ್ಲಿ ಭಾಳ ಹೆಚ್ಚಿನ ರೀತಿಯಲ್ಲಿ 2000 ಕೋಟಿಗೂ ಹೆಚ್ಚು ಇವತ್ತು ಅಭಿವೃದ್ಧಿ ಕಾಮಗಾರಿಗಳು, ಒಂದೆರಡು ಮೂರು ಕಾಮಗಾರಿ ಬಾಗೇಪಲ್ಲಿಗೆ ಸಂಬಂಧಪಟ್ಟಿದ್ದು ನಾವು ಅದನ್ನು ಕೈ ಬಿಟ್ಟಿದ್ದೀವಿ, ಮುಂದೆ ಬೇರೆ ಸಭೆ ಅಲ್ಲಿ ಮಾಡಬೇಕಂತೇಳಿ. ಆದರೆ ಒಟ್ಟಾರೆಯಾಗಿ ಬಹುತೇಕ ಎಲ್ಲ ಕಾರ್ಯಕ್ರಮಗಳು ನಮ್ಮ ಫ್ಲವರ್ ಮಾರ್ಕೆಟ್ ಕೂಡ ಮುಂದಿನ ದಿನದಲ್ಲಿ ಚಿಕ್ಕಬಳ್ಳಾಪುರದ ಫ್ಲವರ್ ಮಾರ್ಕೆಟ್ ಪ್ರತ್ಯೇಕವಾಗಿ ಮಾಡ್ತೀವಿ. ಆದರೆ ಹೆಚ್ಚಿನ ರೀತಿಯಲ್ಲಿ 1300 ಚಿಲ್ಲರೆ ಕೋಟಿಗೆಷ್ಟು ಹೊಸ ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಚಿಂತಾಮಣಿಯ ಪಾಲಿಟೆಕ್ನಿಕ್ಕು 50 ಕೋಟಿದು ಮತ್ತು ವಿಶೇಷವಾಗಿ ಮುರುಗಮಲ್ಲ ಹೋಬಳಿಯಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ 22 ಕೋಟಿ ರೂಪಾಯಿ ಕಾಮಗಾರಿ, ಅದಕ್ಕೂ ಚಾಲನೆ ಆಗ್ತಾ ಇದೆ. ಇದು ಮುರುಗಮಲ್ಲ ಗ್ರಾಮದಲ್ಲಿ ಸರ್ವೆ ನಂಬರ್ 60ರಲ್ಲಿ ದೊಡ್ಡಕರ್ಮಾಕ್ಲಹಳ್ಳಿ ನಾವು ಕೊಟ್ಟಿರ್ತಕ್ಕಂಥದ್ದು ಸುಮಾರು 22 ಕೋಟಿ ಕಾಮಗಾರಿ, ಅದಕ್ಕೂ ಶಂಕುಸ್ಥಾಪನೆಯನ್ನು ಮಾಡಿದಂಥದ್ದಾಗುತ್ತೆ. ಮುಂಗಾನಹಳ್ಳಿಯಲ್ಲಿ ಈಗಾಗಲೇ ಪ್ರಾರಂಭ ಆಗಿರ್ತಕ್ಕಂಥ BR Ambedkar ವಸತಿ ಶಾಲೆಯ ಮುಂದುವರೆದ 12 ಕೋಟಿ ಕಾಮಗಾರಿ ಕೂಡ ಅಲ್ಲಿ ನಾವು ಪ್ರಾರಂಭ ಮಾಡ್ತೇವೆ. ಈ ರೀತಿ ಹಲವಾರು ಕಾಮಗಾರಿಗಳನ್ನು ನಾವು ಈ ಎಲ್ಲ ಹೋಬಳಿಗಳಲ್ಲಿ ತೆಗೆದುಕೊಳ್ತಾ ಇರೋದ್ರಿಂದ ನಾವು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮುಖಂಡರು ಬರಬೇಕು ಅಂತೇಳಿ ನಾನು ಮತ್ತೊಮ್ಮೆ ಏನು ಮುಖಂಡರ ಎಲ್ಲರ ಸಹಕಾರ, ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಈ ಚುನಾವಣೆಯಲ್ಲಿ ಉತ್ತಮವಾದಂಥ ಎಲ್ಲ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಅವರೊಳಗೆ ಸಣ್ಣ ಪುಟ್ಟ ಯಾರಾದರೂ ಆಕಾಂಕ್ಷೆಗಳಿದ್ದರೂ ಅವರೆಲ್ಲರನ್ನೂ ಸಮಾಧಾನ ಪಡಿಸ್ತಕ್ಕಂಥದ್ದು ಮತ್ತು ವಾಪಸ್ಸು ಏನು ಉಮೇದುವಾರಿಕೆಯನ್ನು ವಾಪಸ್ ಪಡೆದು ಅವಿರೋಧವಾಗಿ ಆಯ್ಕೆ ಮಾಡುವಂಥದ್ದಕ್ಕೆ ಸಹಕಾರ ಕೊಟ್ಟಿದ್ದಂಥ ಯಾರ್ಯಾರು ಅಭ್ಯರ್ಥಿಗಳು ಆಕಾಂಕ್ಷಿಗಳಿದ್ದರು, ತಮ್ಮೆಲ್ಲರ ಸಹಕಾರಕ್ಕೆ ನಾನು ಚಿರಋಣಿ. ಮುಖಂಡರ ಮಾತಿಗೆ ಗೌರವ ಕೊಟ್ಟಿದ್ದೀರಾ. ಮುಖಂಡರು ಕೂಡ ಭಾಳ ಜವಾಬ್ದಾರಿಯುತವಾಗಿ ಈ ಒಂದು ನಮಗೆ ಗೌರವ ತರ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಯಗವಕೋಟೆ ಸೊಸೈಟಿ ನಮ್ಮ ಕೈಯಲ್ಲಿದ್ದಂಥದ್ದು ನಮ್ಮ ಮುಖಂಡರ ಒಳಜಗಳದಿಂದ ಅದು ನಮ್ಮ ಕೈ ತಪ್ಪುವಂಥದ್ದಾಯಿತು.